ಪವಾಡಗಳ ಮೇಲೆ ಪವಾಡಗಳು. ತನ್ನೆಲ್ಲ ಕಷ್ಟಗಳು ದೂರವಾದವು ಎಂದು ಮೊಗದಲ್ಲಿ ಮಂದಹಾಸ ತೋರುವ ಭಕ್ತಾದಿಗಳು. ಜಲದ ಸಮಸ್ಯೆ, ಸಂತಾನ ಭಾಗ್ಯ, ಉತ್ತಮ ಆರೋಗ್ಯ, ಹೀಗೆ ಒಂದಲ್ಲ ಎರಡಲ್ಲ, ಇಂತಹ ನಿದರ್ಶನಗಳು ಸಾವಿರಾರು. ಈಕೆಯ ಕಾರಣಿಕದಿಂದ ಈ ದೇವಾಲಯಕ್ಕೆ ಭಕ್ತಾದಿಗಳ ದಂಡೆ ಹರಿದು ಬರುತ್ತಿದೆ. ಹಾಗಾದರೆ ಈ ದೇವಾಲಯ ಯಾವುದು? ಈ ದೇವಾಲಯದಲ್ಲಿ ಕಾರಣಿಕ ಮೆರೆಯುತ್ತಿರುವ ಆ ದೈವಿ ಶಕ್ತಿ ಯಾವುದು? ಅನಾರೋಗ್ಯದಿಂದ ಹಾಸಿಗೆ ಹಿಡಿದ ಯುವಕನ ಬಾಳಿಗೆ ಬೆಳಕಾದ ಆ ಮಹಾತಾಯಿಯ ಪವಾಡವೇನು? ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಬೆಳಾಲು ಎಂಬ ಪುಟ್ಟ ಗ್ರಾಮದಲ್ಲಿ ಪ್ರಕೃತಿಯ ಮಡಿಲಲ್ಲಿ ನೆಲೆ ನಿಂತು ಅದೆಷ್ಟೋ ಲಕ್ಷಾಂತರ ಭಕ್ತರ ಕಷ್ಟಗಳಿಗೆ ಓಗೊಟ್ಟು ಕಷ್ಟವನ್ನ ಪರಿಹರಿಸಿ ಭಕ್ತರ ಮುಖದಲ್ಲಿ ಮಂದಹಾಸ ಬೀರಿದ ಆ ದೈವಿ ಶಕ್ತಿ ARIKODI ಶ್ರೀ ಚಾಮುಂಡೇಶ್ವರಿ ತಾಯಿ. ಸುಳ್ಯ ತಾಲೂಕಿನ ಕಲ್ಮಡ್ಕ ನಿವಾಸಿ ಶರತ್ ಕುಮಾರ್ 3 ವರ್ಷಗಳ ಕಾಲ ಹೊರದೇಶದಲ್ಲಿ ಉದ್ಯೋಗದಲ್ಲಿದ್ದ ಈ ಯುವಕನ ಬಾಳಲ್ಲಿ ಬಂದೊದಗಿದ ಆ ಅನಾರೋಗ್ಯ ಸಮಸ್ಯೆ ಈತನ ಜೀವನವನ್ನೇ ನಾಶ ಮಾಡಲು ಮುಂದಾಯಿತು. ಹೊರದೇಶದಿಂದ ತನ್ನ ಊರಿಗೆ ಆಗಮಿಸಿದ ಈತನಿಗೆ, ಈತನ ತಂದೆ ತಾಯಿಗೆ ಆಘಾತಕ್ಕೊಳಗಾಗುವಂತಹ ಸನ್ನಿವೇಶ ಒದಗಿ ಬಂತು. ಆರೋಗ್ಯವಂತನಾಗಿದ್ದ ಶರತ್ ಕುಮಾರ್ ಒಮ್ಮೆಲೆ ಹಾಸಿಗೆ ಹಿಡಿಯುವ ಪರಿಸ್ಥಿತಿ ನಿರ್ಮಾಣವಾಯಿತು. ತನ್ನ ಮಗನಿಗೆ ಏನಾಯಿತೆಂದು ಗಾಬರಿಗೊಂಡ ಮನೆಯವರು ಹರಕೆ ಪ್ರಶ್ನೆಯನ್ನೆಲ್ಲ ಕೇಳಿದ್ದಾರೆ. ತನ್ನ ಮಗನಿಗೆ ಯಾರೋ ಮಾಟಮಂತ್ರ ಮಾಡಿದ್ದಾರೆ ಎಂದು ತಿಳಿದು ಬರುತ್ತದೆ. ಅದಕ್ಕೆ ಬೇಕಾದ ಪರಿಹಾರವನ್ನ ಮಾಡಿದರೂ ಸಹ ಆರೋಗ್ಯದಲ್ಲಿ ಚೇತರಿಕೆ ಕಾಣದೇ ಇದ್ದಾಗ ಆತನ ಮನೆಯವರಿಗೆ ನೆನಪಾಗಿದ್ದು ದಿನೇ ದಿನೇ ಕಾರ್ಣಿಕ ಮೆರೆಯುತ್ತಿರುವ ಐತಿಹಾಸಿಕ ದೇವಾಲಯಗಳಲ್ಲಿ ಒಂದಾದ ARIKODI ಶ್ರೀ ಚಾಮುಂಡೇಶ್ವರಿ ತಾಯಿ. ತನ್ನೆಲ್ಲ ಕಷ್ಟಗಳಿಗೆ ಪರಿಹಾರ ನೀಡಿ ಮೊಗದಲ್ಲಿ ಮಂದಹಾಸವನ್ನ ಕರುಣಿಸುವಂತೆ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ತನ್ನ ಮಗನ ಆರೋಗ್ಯವನ್ನ ಸುಧಾರಿಸುವಂತೆ ದೇವಿಯಲ್ಲಿ ಅಂಗಲಾಚಿ ಬೇಡುತ್ತಾರೆ. ಭಕ್ತರ ಕಷ್ಟಗಳಿಗೆ ಸ್ಪಂದಿಸಿ ಭಕ್ತರ ಕಣ್ಣೀರನ್ನು ಒರೆಸುವ ತಾಯಿ ಚಾಮುಂಡೇಶ್ವರಿ ಶರತ್ ಕುಮಾರ್ ಅವರ ಆರೋಗ್ಯವನ್ನ ಸುಧಾರಿಸುವಂತೆ ಅಭಯದ ನುಡಿ ನೀಡುತ್ತಾಳೆ.
ಗಂಟ ಇತ್ತೆ ಇತ್ತೆ ಅಪ್ಪೆಗ್ ಪನ್ನಂಗೆ ಸೇವೆ ನಂಗೆ ಕೊರಡು ನನಗೆ ಇತ್ತೆ ಬರ್ತದೆ.
ಎನ್ನ ಪುದರ್ ಶರತ್ ಪಂದ್, ಸುಳ್ಯ ತಾಲೂಕು ಕಲ್ಮಡ್ಕ ಗ್ರಾಮ. ಏನ್ ಪಿದಯಿ ರೂಟ್ ಇತ್ತೆ ಜಾಬ್ 3 ವರ್ಷ ಮಂತೆ. ಐದುಕ ರಜೆಟ್ ಬತ್ತನಾಗ ಸಡನ್ ಆತು ಹುಷಾರ ದಾಲ ಸೀಕದಾಲ ಇಜ್ಜಿ, ಗ್ಯಾಸ್ಟ್ರಿಕ್ ಸುರಾದ್ ತರದೇರ್ಪೆರ ಒಂದೇ ಜೆತ್ತನಲ್ಲೇ ಪ್ರಶ್ನೆಡ್ ಪೂರ ಮಾಟ ಮಂತೆರ್ ಒಂದು ಬತ್ತಿನಿ. ಇಂಚ ARIKODI ಬತ್ತಿತ್ತು ಮೂಲು ಫಸ್ಟಿಗೆ ಮೂಲು ಪ್ರಸಾದ ಪೂರ ದೆತ್ತು ಪೋತ. ಐಟ್ ದಾಲ ಸರಿ ಆತಿಜ. ವಾಪಸ್ ಪ್ರಶ್ನೆ ಕೇಂದ್ ಐಡ್ದ್ ಅಪ್ಪೆ ಅನುಗ್ರಹ ಕೊರ್ದಿತ್ತೆರ್. ಐಟ್ ಒಂಜಿ 3 ತಿಂಗಳ್ದೇನು ಲಕ್ಕದ್ ಅಂಚಿ ಇಂಚಿ ಪೋಪ್ಲೆಕ ಆತ.
ಶರತ್ ಕುಮಾರ್ ಬಾಳಲ್ಲಿ ತಾನು ಊಹಿಸಲಾಗದ ಸನ್ನಿವೇಶ ಒದಗಿ ಬರುತ್ತದೆ. ಹಾಸಿಗೆ ಹಿಡಿದ ಶರತ್ ಕುಮಾರ್ ನಡೆಯಲಾರಂಭಿಸುತ್ತಾರೆ. ಇದು ತಾಯಿ ಚಾಮುಂಡೇಶ್ವರಿ ತಾಯಿಯ ಪವಾಡಗಳ ಮೇಲೆ ಪವಾಡಗಳು.